ಹತ್ರ ಹಸು ಬರೋದು. ಮಧ್ಯದಲ್ಲಿ ನೀವು ಎಷ್ಟು ಕೊಟ್ಟರು ಸೇರೋದಿಲ್ಲ. ತುಂಬಾ ಒಂದು ಅದರಲ್ಲಿ ಐತಿಹ್ಯ ಇದೆ. ನಾಳೆ ಊಟ ಇವತ್ತು ನಾವು ಮಾಡೋಕ್ಕಾಗಲ್ಲ. ನಾಳೆಗೂ ಕೊಡುವಂತ ಶಕ್ತಿ ಕೊಡಪ್ಪ ಭಗವಂತ, ಹೊತ್ತಿಗೆ ಕೊಡುವಂತ ಏನಾದ್ರೂ ನಮ್ಗೆ ಶಕ್ತಿ ಕೊಡಪ್ಪ ಅಂತ ಹೇಳ್ತೀನಿ, ಮುಗಿದು ಕೇಳ್ಕೊತಾ ಇದ್ದೀನಿ ದೇವ್ರ ಹತ್ರ. ನಮ್ಮ ದೇಶ ಅನ್ನ ಕೊಟ್ಟು ಕೆಟ್ಟಿಲ್ಲ, ಅನ್ನ ಕೊಟ್ಟು ಯಾರು ಯಾವತ್ತೂ ಕೆಟ್ಟಿಲ್ಲ. ಹಾಗಾಗಿ ನಮ್ಮ ಕೊರೋನಾ ನಂತರ ಇದು ಪರಿಸ್ಥಿತಿ ಏನಾಗೋಯ್ತು, ಇದು ತುಂಬಾ ಒಂಥರ ಬಿಗಡಾಯಿಸ್ತಾ ಹೋಗ್ತಾ ಇದೆ. ಆಮೇಲೆ ಬೆಲೆ ಏರಿಕೆ ತಡೆಯಕ್ಕಾಗ್ತಾ ಇಲ್ಲ. ಎಲ್ಲ ತೊಗರಿ ಬೆಳೆ ಹೆಚ್ಚು ಕಡಿಮೆ ಇನ್ನೂರು ರೂಪಾಯಿ ಆಗೋಗ್ತಾ ಇದೆ ಕೆ ಜಿ. ಅದು ಅದು ಬೇಗ ಬೇಯ್ತದೆ ನಿಮ್ಗೆ. ನೂರ ಹತ್ತು ರೂಪಾಯಿದು ಅದರದ್ದೆಲ್ಲ ಏನಾಗ್ತಾ ಇದೆ ಅಂದ್ರೆ ಅದ್ ಹನ್ನೆರಡಕ್ಕೆ ಹೋಗು, ಹದಿಮೂರಕ್ಕೆ ಹೋಗು, ಅದರ ತುಂಬಾನೇ ಅದು ಪರಿಸ್ಥಿತಿ ಇಲ್ಲ. ಹೀಗೆ ಇಲ್ಲ ಅಂದ್ರೆ ಹಾಗೆ ಏನ್ ಮಾಡ್ತೀಯ ತಗೋ, ಅದನ್ನೇ ತಗೋ, ಇನ್ನೂ ನೂರು ರೂಪಾಯಿ ಖರ್ಚು ಮಾಡಿ ತಗೊಳ್ಳೋ ಪರಿಸ್ಥಿತಿ. ಇದನ್ನ ಯೋಚನೆ ಮಾಡಿದಾಗ ಕಷ್ಟ ಆಗ್ತಾ ಇದೆ.
ಸರ್, ಮತ್ತೆ ಇನ್ನು ಅಮ್ಮವ್ರ ಜೊತೆ ಕೆಲಸ ಮಾಡ್ತಿದ್ದವ್ರಿಗೆಲ್ಲ ನೀವು ಇಲ್ಲೇ ಒಂದು ಆಶ್ರಯ ಮಾಡ್ಕೊಟ್ಟಿದ್ದೀರ ತುಂಬಾ ಖುಷಿ ಆಯ್ತು.
ಹೌದು ಹೌದು. ಮನೆ ಮಾಡಿಕೊಟ್ಟದ್ದು ಮಾತ್ರ ಅಲ್ಲ, ಅಮ್ಮ ಹೇಳಿದ್ರು ಮನೆ ಮಾಡಿ ಅವ್ರ ಹೆಸರಿಗೆ ಅದನ್ನ ಪತ್ರ ಮಾಡಿಕೊಟ್ಬಿಡಪ್ಪ ಅಂದ್ಬಿಟ್ಟು. ಹೌದು, ಭೂದಾನನೇ ಅದು ಅಂತಂತ ಹೇಳ್ಬಿಟ್ರು ಅಮ್ಮನಪ್ಪ. ಅದಕ್ಕೆ ನನ್ನ ತಾಯಿಯವ್ರು ನೆನ್ಸ್ಕೊಂಡಾಗ ತುಂಬಾನೇ ಬೇಜಾರಾಗುತ್ತೆ. ಒಳ್ಳೆ ಮಾತು ಹೇಳೋರು, ಒಳ್ಳೇದಕ್ಕೆ ಪ್ರೋತ್ಸಾಹ ಕೊಡೋರು. ಆ, ಯಾಕೆ ತುಂಬಾ ನೋವಾಗುತ್ತೆ ನೋಡಿ ಅವರು, ನಾನು ಹೇಗೆ ಹೇಳ್ಬೇಕು ಅಂತ ನನಗೆ ಗೊತ್ತಾಗಲ್ಲ. ಯಾರು ಕೆಟ್ಟವರು ಅಲ್ಲ, ಯಾರು ತುಂಬಾ ಒಳ್ಳೆಯವರು ಅಲ್ಲ. ಎಲ್ಲ ಒಂದ್ ಕಡೆ ನಾವೆಲ್ಲರೂ ಎಡವುತ್ತಾನೆ ಇರ್ತೀವಿ. ಎಡವಿದ ತಕ್ಷಣ ಕಾಲೇ ಸರಿ ಇಲ್ಲ ಅಂತ ಕಾಲು ಕತ್ತರಿಸ್ಕೊಳಕ್ಕಾಗಲ್ಲ. ಹ? ಜಾರಿ ಬಿದ್ದು ಎಲ್ಲೋ ಕೈ ಉಂಡ್ಬಿಟ್ವಿ, ಅಯ್ಯಯ್ಯೋ ಈ ಕೈಯೇ ಸರಿ ಇಲ್ಲ, ಇದನ್ನ ಮಾಡೋಕ್ಕಾಗಲ್ಲ. ಅದಕ್ಕೆ ನಾವು ಔಷಧಿ ಮಾಡ್ಕೋತೀವಿ. ಹಾಗಾಗಿ ನನ್ನ ತಾಯಿಯವ್ರ ಭಾವನೆಯಲ್ಲಿ ಒಳ್ಳೆಯವರು ಕೆಟ್ಟವರು ಎಲ್ಲ ಇರುತ್ತೆ. ಅದು ಗುಣಗಳ ಇದ್ರ ಪರವಾಗಿ. ಅದು ನಾ ಏನ್ ಹೇಳ್ತಾ ಇರೋದು, ನಾವೆಲ್ಲಾರನ್ನೂ ಒಂದೇ ಅನ್ನುವಂಥ ಭಾವನೆಯಲ್ಲಿ ನಾವು ತಗೊಂಡೋಗ್ಬೇಕು. ನಾವು ಕಲಾವಿದರು ಮತ್ತೇನೂ ಆದಷ್ಟು ಒಗ್ಗಟ್ಟಾಗ್ಬೇಕು ಅಂತಾನೆ ನನ್ನ ನಮ್ಮ ತಾಯಿಯವ್ರ ಉದ್ದೇಶನೂ ಅಷ್ಟೇ, ನನ್ನ ಉದ್ದೇಶನೂ ಅಷ್ಟೇ. ಒಬ್ರನ್ನೊಬ್ರು ನಾವು ಬಿಟ್ಕೊಡ್ಬಾರ್ದು, ನಾವು ಕಿತ್ತಾಡ್ಬಾರ್ದು, ಪ್ರೀತಿಯಿಂದ ಇರ್ಬೇಕು. ಎಲ್ಲ ಒಂದ್ಸರಿ ನಮ್ಮನೆ ಮಗ ಏನೋ ತಪ್ಪು ಮಾಡ್ಬಿಟ್ಟಿದ್ದಾನೆ ಅಂತ ಹಾಕಿ ನಾವು ತಿಳ್ಕೊಂಡು ಆ ಕ್ಷಮೆ ಯಾಚನೆ ಯಾವತ್ತೂ ಭಾರಿ ದೊಡ್ಡದು. ಕ್ಷಮೆಯಲ್ಲಿ ನಾವು ಭೂಮಿಗಿಂತ ಹೆಚ್ಚಾಗಿರ್ಬೇಕು. ಆ ಭೂಮಿ ಮೇಲೆ ಏನೇನೆಲ್ಲ ಮಾಡ್ತೀವ್ರಿ ನಾವು, ಒದಿತೀವಿ, ಮತ್ತೊಂದು ಮಾಡ್ತೀವಿ, ಮತ್ತೊಂದು ಮಾಡ್ತೀವಿ, ಮತ್ತೊಂದು ಮಾಡ್ತೀವಿ. ಇವತ್ತಿಗೆ ನಾವು ತಗೊಂಬಂದ್ರೆ ಅದನ್ನ ಕಲುಷಿತ ಮಾಡೋದಕ್ಕೆ ಈ ಪ್ಲಾಸ್ಟಿಕ್ಗಳಾಗ್ಲಿ ಅಥವಾ ಇನ್ನೊಂದಾಗ್ಲಿ ಮತ್ತೊಂದಾಗ್ಲಿ ಮತ್ತೊಂದಾಗ್ಲಿ ಮಾಡಿ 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 ಅವಳನ್ನ ನಾವು ಏನಂತ ಅಪ್ರವಿ ಅಪವಿತ್ರ ಮಾಡ್ಬಿಟ್ವಿ ಭೂಮಿನ.